ಹ್ಞೂ ಸರ್.
ನಾವು ಅದಕ್ಕೆ ಒಂದು ಹತ್ತೆರಡು ದಿನಕ್ಕೆ ಒಂದು ಸಲ ಗೊಬ್ಬರ ಹಾಕಿ ಇಂಪ್ರೂವ್ಮೆಂಟ್ ಮಾಡೋಕು ಅಂತ ನಮ್ಮ ತಲೆಯಾಗ ಐತ್ರಿ. ಅವ್ರಿಗಿಂತ ಸ್ಟ್ಯಾಂಡರ್ಡ್ ಮಾಡೋಕ್ಕಂತ ಇರೋದು ರೀ.
ಅದೇ ಸರ್. ಹ್ಞೂ ಆಕತ್ ಬಿಡ್ರಿ ಸರ್, ಇಲ್ಲಿಂದ ಪಿಕಪ್ ಆಕತಿ. ಸ್ವಲ್ಪ ಇದು ಹುಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡ್ರಿ ಇಪ್ಪತ್ತು ಹೊರ್ಪಾದ್ಮೇಲೆ.
ಹ್ಞೂ ರೀ.
ಈಗ
ಇಲ್ಲರಿ, ಮಳೆನ ಬಿಡುವಲ್ದು ರೀ.
ಈ ಸ್ಪ್ರೇ ಯಾವಾಗ ಮಾಡ್ತೀರಿ ಸರ್? ಈ ಸಲ ನಾನು ಸ್ಪ್ರೇ ಮಾಡೋ ದಿನ ಬರ್ತೀನಿ.
ನೀವು ಈಗ ಮೂ ನಾಲ್ಕು ದಿನ ಆಯ್ತು ರೀ.
ಔಷಧಿ ಹೆಂಗೆ ಕಲಿಸ್ತೀರ? ನಾವು ಸ್ವಲ್ಪ ಬರೀ ಸ್ಪ್ರೇ ಒಳಗಡೆನೇ ನಾವು ಡೆವಲಪ್ಮೆಂಟ್ ಮಾಡಿಕೊಟ್ಟಿವಿ ಸರ.
ಹ್ಞೂ ರೀ.
ಹ್ಞೂ ಯಾಕೆ ಸ್ಪ್ರೇ ಸರಿಗೆ ಆಗ್ತಿಲ್ಲ ಇದು.
ಸ್ಪ್ರೇನಿಂದ ಪ್ರಾಬ್ಲಮ್ ರೀ.
ಸ್ಪ ಫಾಲ್ಟ್ ಆಗೈತೆ ನೋಡಿರಿ ಸರ, ಸ್ಪ್ರೇಯೇ ಫಾಲ್ಟ್ ಆಗೈತಿ. ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಸರ, ಇಲ್ಲಾಂದ್ರೆ ನಾನು ನೀವು ಆರು ಗಂಟೆಗೆ ಅಂದ್ರೆ ಆರು ಗಂಟೆಗೆ ನಿಂತ್ಕೊಂಡಿದ್ದು ಸ್ಪ್ರೇ ಮಾಡಿ ಸರ್ ಅಂತ ಬ
ಅಲ್ರಿ, ಸ್ಪ್ರೇ ಅಂದ್ರೆ ನೀವು ನಿಮ್ದು ಹಬ್ಬ ಐತೆ ಅಂತೀರಲ್ಲ ರೀ.
ಹಂಗೇನಿಲ್ಲ ಸರ್. ಹಾಂ ನೋಡಿರಿ, ಈ ಥರ ಕ್ಲೀನಾಗಿ ಇನ್ನೂ ಕ್ಲೀನಾಗಿ ಬರೋಕೆ ಇನ್ನೂ ಐತಲ್ಲ, ಫುಲ್ ಎನರ್ಜಿ ಇರ್ಬೇಕು ಗಿಡಗಳು.
ಹ್ಞೂ ರೀ.
ಸ್ಪ್ರೇ ಒಳಗಡೆನೇ ಬೇಕಾದಂಗೆ ಮಾಡ್ಕೋಬೋದು.
ಈ ಥರ ಐತೆ ನೋಡಿರಿ, ಇಲ್ಲಿದೆ ಫೋಟೋ ಹಾಕಿರೋದು.
ಹುಲ್ಲು ನೋಡಿರಿ, ಮಳೆ ಒಂದು ಬಿಡೋಂಗಿಲ್ಲ, ಹುಲ್ಲು ಕ್ಲೀನ್ ಆಗಂಗಿಲ್ಲ ಇದು.
ಹಾಂ,
ಈಗ ಸಾಲಾಗ ಆಗ್ಬಿಟ್ಟಿದ್ರೆ ಮ ಪಪ್ಪಾಯಿನೇ ಹೋಗ್ಬಿಡೋದೆಲ್ಲ ಸೀತ್ಕೊಂಡು
ಸಾಲಾಗ ಆಯ್ತು ಇದಾಗ್ಬಿಡ್ತೈತೆ ರೀ ಮೇಡಮ್.
ಹೋಗ್ಬಿಡ್ತೈತೆ ಸರ್. ನೋಡಿರಿ ಗಿಡ ಚೆನ್ನಾಗಿದೆ.
ಈ ಮೆಲ್ಚಿಂಗ್ ಹಾಕಿರೋದ್ರಿಂದ ನಮಗೆ ಹುಲ್ಲು ಸೇವಾ ಇದಾಯ್ತು ರೀ.
ಹ್ಞೂ ಹ್ಞೂ ಇದೆಲ್ಲ ಸರ್ ಫೋಟೋ ಹಾಕಿರೋದು ನೀವು.
ಹಾಂ, ಇದೆ ಫೋಟೋ ರೀ.
ಹ್ಞೂ ಎಲ್ಲೋ ಒಂದೊಂದು ಅದಾವೆ ಸರ್, ಅಲ್ಲೊಂದಿತ್ತು ಇಲ್ಲೊಂದೈತಿ.
ಹ್ಞೂ ರೀ.
ಓಕೆ.
ಎಲ್ಲೋ ಒಂದೊಂದು ಅದಾವೆ ರೀ
ಹ್ಞೂ ಏನಾಗಲ್ಲ ಬಿಡ್ರಿ ಸರ್, ಒಕ್ಕತ್ತಿದೆ ಏನು ದೊಡ್ಡದಲ್ಲ.
ಗಿಡ. ಇದು ಒಳ್ಳೆ ರೌತಾಗೈತೆ ನೋಡಿರಿ ಇದು.
ಹ್ಞೂ ಗ್ರೋತ್ ಐತೆ ಸರ್ ಸ್ಟೆಮ್ ಎಲ್ಲ.
ಆ ಕಡೆಲಿದ್ದ ಈ ಕಡೆ ನೋಡಿದ್ರೆ ಚೆನ್ನಾಗೈತೆ ರೀ.
ಹ್ಞೂ
ಏನೇ ಹುಲ್ಲು ಇರೋದ್ರಷ್ಟಿಂದ ಗಿಡ ಕಾಣಂಗಿಲ್ಲ ರೀ ಇದ್ರಾಗ.
ಹೌದೌದು ಸರ್, ಏನಾಗಲ್ಲ ಬಿಡ್ರಿ, ಹುಲ್ಲು ಕ್ಲೀನ್ ಅದ್ರ ಪಾಡಿಗೆ ಅದು ಇರ್ತೈತಿ, ಇದು ಬೆಳಿತೈತಿ, ಚೆನ್ನಾಗದಾವೆ ಗಿಡಗಳೇನು.
ಹ್ಞೂ ರೀ.
ಇದು ಒಂದೇ ಅಲ್ಲ, ಒಂದು ಒಂದು ಗಿಡ ಒಂದು ನಾವು ಸಿಕ್ಕರೆ ಹೊಲ ಎಲ್ಲ ಹುಡುಕಿದ್ರೆ ಒಂದು ಐದಾರು ಗಿಡ ಸಿಗ್ಬೋದು ಇವು.
ಹಾಂ, ಅಷ್ಟೇ ಅಷ್ಟೇ ರೀ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಗಿಡ ಹಿಂಗೆ ಅದಾವೆ ರೀ.
ಹೌದು ಸರ್, ಚೆನ್ನಾಗದಾವೆ, ಒಂದ್ಕಿನ್ನ ಒಂದು ಚೆನ್ನಾಗದ. ಇಲ್ಲ ಒಂದಿನ ಸ್ಪ್ರೇ ಮಾಡೋ ದಿವಸ ನಾ ಬರ್ತೀನಿ ರೀ, ಯಾಕೆ ನೀವು ಸ್ಪ್ರೇ ಸರಿ ಮಾಡ್ತಿಲ್ಲ.
ಹೌದ್ರಾ?
ಹೌದು ಸರ್, ಸರಿ ಹೆಂಗಿರ್ಬೇಕು ಗೊತ್ತಾ ಹಂಗೆ ನಮ್ಮ ಬ್ಲಾಕ್ ಗೋಲ್ಡಿಗೆ ಬ್ಲಾಕ್ ಗೋಲ್ಡ್ ಸ್ಪ್ರೇ ಮಾಡಿದ್ರೆ ಹಂಗೆ ಒಂದೇ ಡೇ ಕಂಡು ಹಿಡಿಯಂಗಿರ್ಬೇಕು.
ಬ್ಲ್ಯಾಕ್ ಗೋಲ್ಡ್ ಅಂಕಾರ ತಾಂಬಂದು ಇದು ಮಾಡೋಣ.
ಭಾರಿ ಕೆಲಸ ಸರ್ ಅದು. ಹೆಂಗೆ ಸರ್, ಪರವಾಗಿಲ್ಲ. ನಮಸ್ಕಾರ ಸರ್, ಅವರ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ನಿಮಗೆ ರೈತರಿಗೆ ಎಲ್ಲರಿಗೂ.
ನಮಸ್ತೆ ಮೇಡಮ್. Thank you madam.
ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಈ ಪ್ಲಾಟ್ ಒಳ್ಳೆ ಚೆನ್ನಾಗಿ ಬಂದತ್ರಿ ಮೇಡಮ್ ಅವರೇ. ಗಿಡ ಆದರೂ ಒಳ್ಳೆ ಇಂಪ್ರೂವ್ಮೆಂಟ್ ಐತಿ.
ಚೆನ್ನಾಗೈತ್ರಾ? ಹ್ಞೂ
ಆದರೂ ಒಳ್ಳೆ ಇದು ಗಿಡ ಆದರೂ ಒಂದು ಎಲ್ಲ ಒಂದು ಇದು ಇದ್ರ ಸತಿ ಡೆವಲಪ್ಮೆಂಟ್ ಆಗೈತೆ ರೀ ಮೇಡಮ್ ಅವರೇ.
ಪರ್ ಹ್ಞೂ ಡೆವಲಪ್ಮೆಂಟ್ ಚೆನ್ನಾಗೈತಲ್ಲ ರೀ ಸರ್?
ಹೌದು ರೀ, ಡೆವಲಪ್ಮೆಂಟ್ ಆಗೈತೆ ರೀ.
ಹ್ಞೂ ರೋಗ ಇದ್ರೂ ಡೆವಲಪ್ಮೆಂಟ್ ಚೆನ್ನಾಗೈತಿ. ಹ್ಞೂ ಇಲ್ಲ ಮಾಡಿಕೊಡೋಣ ಸರ್, ಒಂದು ಸಲ ಸ್ಪ್ರೇ ಮಾಡುವಾಗ ನಾನೇ ಬರ್ತೀನಿ.
ಈಗ ತಿಂಗಳ ಮೇಲೆ ಹದಿನಾರು ದಿನ ಆಯ್ತು ರೀ ಮೇಡಮ್ ಅವರೇ.
ತಿಂಗ್ ಹಾಂ ಓಕೆ ಸರ್.
ಒಳ್ಳೆ ಚೆನ್ನಾಗಿ ಬಂದತ್ರಿ.
ಹ್ಞೂ
ಆ ಕಡೆಗೆ ನಮಗೆ ಅಲ್ಲಿ ಒಂದು ಸ್ವಲ್ಪ ವೀಕ್ನೆಸ್ ಇತ್ತು, ಅದು ಸತಿಗೆ ಡೆವಲಪ್ಮೆಂಟ್ ಆಯ್ತು ರೀ.
ಈಗ ಅದು ಕೂಡ ಚೆನ್ನಾಗೈತಲ್ಲ ಸರ್.
ಹ್ಞೂ ರೀ.
ಹಾಂ ಈಗ ನೀವು ಔಷಧಿ ನಮ್ಮ ಬಿಟ್ಟರೆ ಬೇರೆ ಯಾವ ಯೂಸ್ ಮಾಡಿಲ್ಲಲ್ಲ ಸರ್?
ಗಿಡ ಎಲ್ಲದೂ ಇದೇ ಥರ ಯಾವ ಯೂಸ್ ಮಾಡಿಲ್ಲ ರೀ ಮೇಡಮ್ ಅವರೇ.
ಹಾಂ ಅದೇ ರೈತ್ರಿಗೆ ಒಂದು ಅದು ಕೆಮಿಕಲ್ ಗೊಬ್ಬರ ಮಾಮೂಲು ಸರ್ ಹೇಳ್ತೀವಿ ನಾವು, ಯಾಕಂದ್ರೆ ಹ್ಞೂ ಹ್ಞೂ ಹಾಂ ತ್ರೀ ಇನ್ ಒನ್ ಅದು.
ಅಂದರೆ ಗೊಬ್ಬರ ಎರಡು ಟೈಮ್ ಹಾಕಿದ್ದೀವಿ ರೀ. ಹಾಂ, ಕೆಮಿಕಲ್ ಗೊಬ್ಬರ ಔಷಧ ಮಾತ್ರ ಇನ್ಯಾವುದು ಸ್ಪ್ರೇ ಮಾಡಿಲ್ಲ. ಬ್ಲ್ಯಾಕ್ ಗೋಲ್ಡು ಅದು ತ್ರೀ ಒನ್ ರೀ. ಹ್ಞೂ ರೀ.
ಹಾಂ ಸರ್, ಡೆಮೋ ಕೊಟ್ಟಿದ್ವಿ ಒಂದು, ಅದು ಬಯ ಅದು ಬಯೋಮಿಕ್ಸ್ ಅಂತೇಳಿ ಸರ್, ಅದು ಅದೊಂದು ಕೊಟ್ಟಿದ್ವಿ.
ಅದು ಯಾವುದೋ ಒಂದು ಡೆಮೋ ಕೊಟ್ಟಿದ್ರಲ್ಲ ರೀ. ಹಾಂ, ಅದು ಒಂದು ಇದು ಮಾಡಿದ್ವಿ. ಹ್ಞೂ ರೀ. ಈಗ ಮೂರು ಟೈಮು ಔಷಧ ಸ್ಪ್ರೇ ಮಾಡೀವಿ ರೀ.
ಮೂರು ಸಲ ಸ್ಪ್ರೇ ಮಾಡೀರಿ ಒಂದು ಒಂದು ತಿಂಗಳು ಆರು ದಿನದಾಗ.
ಹ್ಞೂ ರೀ. ಹ್ಞೂ, ಒಂದು ತಿಂಗ್ಳಾಗ ಒಂದು ಮೂರು ಸಲ ಸ್ಪ್ರೇ ಮಾಡೀವಿ ರೀ.
ಹ್ಞೂ ತಿಂಗಳ ಮೇಲೆ ಆರು ದಿನ ಐತಿ, ಮೂರು ಸ್ಪ್ರೇ ಆಗೈತಲ್ಲ ಸರ್ ಇಲ್ಲಿಗೆ.
ಹೌದು ರೀ. ಹ್ಞೂ ರೀ.
ಹ್ಞೂ ಇಲ್ಲ ಸರ್, ಯಾಕಂದ್ರೆ ಗಾಳಿ ಭಾಳ ಇತ್ತಲ್ಲ ನಿಮಗೆ ವೀಕಿ ವೀಕ್.
ಆವಾಗ ಭಾಳ ಗಾಳಿ ಇತ್ತು ರೀ. ಗಾಳಿ ಇರೋದ್ರಿಂದ ಗಿಡ ಅಲ್ಲಾಡಿ ಅಲ್ಲಾಡಿ ವೀಕ್ನೆಸ್ ಇದ್ದವು ರೀ.
ಹ್ಞೂ ಸರ್, ಅದೇ ಅದೇ ಸರ್.
ಈಗ ಗಾಳಿ ಕಂಟ್ರೋಲ್ ಇರೋದ್ರಿಂದ ಗಿಡ ಒಳ್ಳೆ ಚೆನ್ನಾಗಿ ಬಂದತ್ರಿ.
ಈಗೆಲ್ಲ ಇಲ್ಲ ಚೆನ್ನಾಗದ ಸರ್, ನೋಡಿದ್ವಲ್ಲ ಭಾಳ ಚೆನ್ನಾಗದಾವು.
ಹ್ಞೂ ರೀ.
ಅದಕ್ಕೆ ನಾವು ಒಂದು ಸರಿ ನೋಡೋದ್ರೆ ಮತ್ತೇನು ಅವಶ್ಯಕತೆ ಐತಿ ಏನಿಲ್ಲ ಅನ್ನೋದು ಗೊತ್ತಾಕತ್ತಲ್ಲ ಸರ.
ಅಲ್ಲ ರೀ, ಅದಕ್ಕೆ
ನೋಡಿ ರೈತರೇ, ಈಗ ಸರ್ ರೈತರಿಂದನೇ ಮಾಹಿತಿ ಕೊಟ್ಟಿವಿ. ಯಾಕಂದರೆ ಇವರು ಪ್ಲಾಟ್ ಅಕ್ಕರೆ ನೀವು ಪೂರ್ತಿ ಹಣ್ಣು ಬರೋವ್ರಿಗೆ ನೀವೇ ಮಾಡ್ಕೊಡಕ್ಕಂದಿದ್ದಕ್ಕೆ ಇವರು ನಮ್ಮ ಮಾಹಿತಿ ಮೇಲೆ ಮಾಡ್ತಿದ್ದಾರೆ. ಹಾಗಾಗಿ ನಾವು ವಿಸಿಟ್ ಮಾಡಲೇಬೇಕಾಕತಿ. ಈ ವರ್ಷ ಸ್ವಲ್ಪ ಬದಲಾವಣೆ ಮಾಡ್ಕೊಂಡಿನಿ.